ಆಯ್ತು ಸರ್, ಓಕೆ.
ಇರೋದ್ರಾಗೆ ತೃಪ್ತಿ ಪಡ್ಬೇಕು ಅಷ್ಟೇನೆ.
ಅಲ್ವಾ?
ಶಿವ ಏನು ಕೊಟ್ರೆ ಅದೇ.
ಹಾಂ, ಇವತ್ತಿನ ತಿಂಡಿ ವಿಶೇಷ ಶಿವಣ್ಣರೇ?
ಇಡ್ಲಿ, ಚಿತ್ರಾನ್ನ, ಅನ್ನ ಸಾಂಬಾರು, ಬೋಂಡ, ರೈಸ್ ಬಾತು.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇರ್ತಾ ಇದು?
ನಾನು ಈಗ ಸುಮಾರು ನಲವತ್ತು ವರ್ಷದಿಂದಲೂ ಮಾಡ್ತಾ ಇದ್ದೀನಿ.
ಹೌದಾ? ನಲವತ್ತು ವರ್ಷದಿಂದ ಹೋಟ್ಲ್ ವ್ಯಾಪಾರ.
ಹಾಂ, ಒಂದು ರೂಪಾಯಿಗೆ ಇಪ್ಪತ್ತು ಬೋಂಡ ಮಾರಿದ್ದೀನಿ ರೀ ಸಂತೆ ಒಳಗೆ.
ಒಂದು ರೂಪಾಯಿಗೆ ಇಪ್ಪತ್ತು ಬೊಂಡ.
ಇಪ್ಪತ್ತು ಬೋಂಡ ಮಾರಿದ್ದೀನಿ.
ಓಹೋ ಹೋ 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 ಹೋ. ಹಂಗಾರೆ ನೀವೆಲ್ಲ ಸಂತೆಲೆಲ್ಲ ಓಡಾಡಿದ್ರಿ ಹಂಗಾರೆ?
ಇಲ್ಲ, ಸಂತೆಗೆಲ್ಲ ಓಡಾಡಿದ್ದೀನಿ ರೀ.
ಒಂದು ರೂಪಾಯಿಗೆ ಇಪ್ಪತ್ತು ಬೊಂಡ.
ಹ್ಞೂ, ಹೊತ್ಕೊಂಡು ಮಾರಿದ್ದೀವಿ ರೀ.
ಹೌದಾ? ಯಜಮಾನ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಹಾಂ ಹಾಂ.
ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಿ.
ಸಾಂಬಾರು, ಅನ್ನ ಸಾಂಬಾರು.
ಮಾಡಿ ಮಾಡಿ.
ನಮ್ಗೊಂದು ಇಡ್ಲಿ ಕೊಡಿ, ಮೂರು ಅನ್ನ ಸಾಂಬಾರು.
ಅಜ್ಜಾರು ಸಿಕ್ಕಿದ್ರು ಅಲ್ಲಿ.
ಮೂರು ಅನ್ನ ಸಾಂಬಾರಾ?
ಮತ್ತೆ ಎರಡು ಎರಡು ಅನ್ನ ಸಾಂಬಾರು, ಒಂದು ಇಡ್ಲಿ ಕೊಡು.
ಆಮೇಲೆ ರೈಸ್ ತಗೊಂತಾರೆ. ಹ್ಞೂ, ಕರೆಕ್ಟ್.
ಎರಡು ಅನ್ನ ಸಾಂಬಾರು ಅಂದ್ರಲ್ಲ, ಒಂದೇನಾ? ಅನ್ನ ಸಾಂಬಾರು ಒಂದೇನಾ?
ಹಾಂ, ಸಾಕು ಸಾಕು.
ಇದು ಬೇಡ, ಇನ್ನ ಒಂದಾ?
ಅಲ್ಲ, ಇಡ್ಲಿ ಸಾಂಬಾರು, ಇಡ್ಲಿ ಕೊಡ್ರಿ ಅವ್ರಿಗೆ.
ಇಡ್ಲಿ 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 ಸಾಂಬಾರು ಯಾರು ಕೊಡಿ.
ಏನು ಬೆಳಿಗ್ಗೆ ಹೊತ್ತು ಅನ್ನ ಸಾಂಬಾರು ಮಾಡ್ಬಿಡ್ತೀರಾ?
ಹಾ,
ಹಾಂ, ಹೌದಾ?
ಹೌದು ಸರ್,
ಕೇಳ್ತಾರೆ ಕೆಲವರೆಲ್ಲ.
ಹಾಂ ಹಾಂ, ಅಲ್ವಾ?
ನಮಗೆ ನೋಡಿ ಇವರೆಲ್ಲ ನಮಗೆ ಮಾಮೂಲಿ ಗಿರಾಕಿಗಳು, ಒಳ್ಳೆ ಚೆನ್ನಾಗಿ ಇದು ಮಾಡ್ತಾರೆ. ಅಲ್ಲಿ ಉಪ್ಪಿನಕಾಯಿ ಕೊಡಮ್ಮ.
ಹ್ಞೂ.
ಹಾಂ, ಕೊಡ್ತೀನಿ ಕೊಡ್ತೀನಿ. ಬೇಡ ಬೇಡ, ಆಯ್ತು. ಇನ್ನೊಂದು ಕೊಡಮ್ಮ ಅನ್ನ ಸಾಂಬಾರು.
ತರಕಾರಿ ಸಂತೆ ಮಾಡಿದೆ, ತರಕಾರಿ ಸಂತೆ ಮಾತಾಡ್ಸಿವ್ರಿಗೆಲ್ಲ.
ಹಾಂ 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 ಹಾಂ.
ಹ್ಞೂ.
ಬೆಳಗ್ಗೆನೆ ಅನ್ನ ಸಾಂಬಾರು ಕೇಳ್ತಾರೆ, ಚಿತ್ರಾನ್ನ, ಇಡ್ಲಿ ಏನಿದ್ರು ಅದೇ ಕೇಳ್ತಾರೆ.
ಹಾಂ,
ಇವ್ರು ಮಾಮೂಲಿ ಇದಾರೆ, ಬರ್ತಾ ಇರ್ತಾರೆ ಹೇಳಿ.
ಅಲ್ವಾ?
ಏನಪ್ಪ?
ಹಾಂ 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 ಹಾಂ.
ಹ್ಞೂ, ಅದರಿಂದ
ಆ
ಹ್ಞೂ.
ನಾವು
ಒಂದು ಇಡ್ಲಿ ಎರಡು ಬೋಂಡ.
ನೋಡಿ, ವಾರಕ್ಕೆ ಮೂರು ಸಂತೆ akki rampura, ಮರಿಮೇಕೆ ಸಂತೆ, ಕೋಳಿ ಸಂತೆ, ತರಕಾರಿ ಸಂತೆ, ಮೂರು ಸಂತೆಗಳ ಸಮಾಗಮ akki rampura ಪ್ರತಿ ಶನಿವಾರ.
ಕೊಡ್ತೀವಿ ಕೊಡ್ತೀವಿ. ಹಾಂ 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 ಹಾಂ. ಓ ಹೌದು ಸರ್.
ಹಾಂ, ನೋಡಿ, ತುಂಬ ವಿಶೇಷವಾದ ಸ್ಥಳ,
ಒಂದೇ ಅಂದ್ರು,
ನಿಮಗೆ ಆಯ್ತಲ್ಲ,
ಬೇಡ ಅಂದ್ರು ಕೇಳ್ರಿ.
ವಿಶೇಷವಾದ ದಿನ, ವಿಶೇಷವಾದ ದಿನ.
ಕೇಳ್ರಿ ಅವ್ರನ್ನೇನೆ. ಸಾಂಬಾರು ಇವರು ಹೆಂಗೆ ಐತೆ ಹೇಳಪ್ಪ.
ಕೇಳ್ತೀನಿ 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 ಕೇಳ್ತೀನಿ. ಹೋಟ್ಲಿಗೆ ಬರ್ತಾ ಇರ್ತೀರಾ?
ಹ್ಞೂ ಸರ್, ಬರ್ತಾ ಇರ್ತೀವಿ.
ಯಾವ ತಿಂಡಿ ಇಷ್ಟ ನಿಮಗೆ?
ನಮ್ಗೆ ಅನ್ನ ಸಾಂಬಾರೇ ಡೈಲಿ ಬೆಳಗ್ಗೆ ಬರ್ತಾ ಇರ್ತೀವಿ.
ಅನ್ನ ಸಾಂಬಾರು ಇಷ್ಟನಾ? ಬೆಳಿಗ್ಗೆ ಹೊತ್ತೆ? ಹಾಂ ಹಾಂ ಹಾಂ. ಬರ್ತಾ ಇರ್ತೀರಾ? ಹಾಂ ಹಾಂ ಹಾಂ. ಹೌದಾ? ಹ್ಞೂ ಹ್ಞೂ. ಇರಲಿ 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 ಇರಲಿ. ಮಾಡಿ ಮಾಡಿ ಸರ್, ಮಾಡಿ. ಯಜಮಾನ್ರೆ, ನಿಮಗೇನು ಇಷ್ಟ ತಿಂಡಿ?
ನಮ್ಗೆ ಇಡ್ಲಿ.
ಇಡ್ಲಿ ಇಷ್ಟ. ಯಾವ ಯಜಮಾನ್ರೆ?
ತುಂಬಾಡಿ.
ತುಂಬ ದಿನ ಮಳೆ ಆಯ್ತಾ?
ಹಾಂ ಹಾಂ.
ರಾಗಿ ಹಾಕ್ಬೋದಾ? ಒಟ್ಲಾಕ್ತೀರಾ, ಚೆಲ್ತೀರಾ?
ಇಲ್ಲ, ಸಾಲು ರಾಗಿ ಹಾಕ್ತೀವಿ.
ಹೌದಾ? ಹಾಂ ಹಾಂ ಹಾಂ. ಕೆಲವು ಒಟ್ಲಾಕ್ತಾರೆ, ಕೆಲವು ಚೆಲ್ತಾರೆ ಅಲ್ವಾ? ಹಾಂ ಹಾಂ ಹಾಂ.
ಹಾಂ ಹಾಂ. ನಿಮ್ದು ಯಾವ ಊರು?
ಏ ನಮ್ಮ ತುಮಕೂರು. ಹಂಗಾದ್ರೆ ಹಿಂಗೆ ಮಳೆ ಆದರೆ ರಾಗಿ ಬರುತ್ತೆ ಹಂಗಾರೆ ಅಲ್ವಾ?
ಹಾಂ ಹಾಂ ಹಾಂ.
ಸುಮಾರು ಕಡೆ ಮಳೆ ಆಗಿದೆ ಅಲ್ವಾ?
ಹ್ಞೂ.
ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ.
ನಮಗೆ ಐನೂರಲ್ಲ ಸಾವಿರ ಖರ್ಚು ಮಾಡಲ್ಲ.
ನಿನ್ನೆ ಕೊಡಗೆರೆ ಮಳೆ ಆಗಿದೆ. ಹ್ಞೂ ಹ್ಞೂ.
ಸರ್, ಹಂಗೆ ಹೋಗ್ಬೇಡಿ, ನಾಷ್ಟ ಮಾಡ್ಕೊಂಡು.